ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024ರಲ್ಲಿ ಇದು ಭಾಗ 1 ಪುಸ್ತಕ, ರೈಟ್. ಹಾಗೆ ಈ ಒಂದು ನಾವು ಪ್ರೀವಿಯಸ್ ಕ್ಲಾಸ್ ನೊಳಗೆ ಈ ಒಂದು ಪುಸ್ತಕದಲ್ಲಿ ಏನ್ ತಿಳ್ಕೊಂಡ್ವಿ ಅಂತಂದ್ರೆ, ಇಲ್ಲಿ ನೋಡಿದಾಗ ಇಲ್ಲಿ ನೋಡಿ ಪರಿವಿಡಿಯಲ್ಲಿ ಇಲ್ಲಿ ನೋಡಿ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪಾಶ್ಚಾತ್ಯ ಧರ್ಮಗಳ ಬಗ್ಗೆ ಅಭ್ಯಾಸದ ಬಗ್ಗೆ ತಿಳ್ಕೊಂಡ್ವಿ. ಹಾಗಾದ್ರೆ ಈ ಒಂದು ತರಗತಿಯೊಳಗೆ ಏನ್ ತಿಳ್ಕೊಳ್ತೇವೆ ಅಂದ್ರೆ ರಾಜ್ಯಶಾಸ್ತ್ರ ಮೊದಲನೇ ಒಂದು ಇಲ್ಲಿ 5ನೇ ಅಧ್ಯಾಯ ಇರ್ತಕ್ಕಂಥ ನಮ್ಮ ಸಂವಿಧಾನದ ಬಗ್ಗೆ ನಾವು ತಿಳಿತಾ ಇದ್ವಿ. ಅದಾನಂತರ ಇಲ್ಲಿ 9ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಕನ್ನಡದ ಅಭ್ಯಾಸ ವಿಡಿಯೋ ಅಂತ ಇದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡಬಹುದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ತರಗತಿಗಳಿಗೆ ನಮ್ಮ ಸಂವಿಧಾನದ ಬಗ್ಗೆ ತಿಳಿತಾ ಹೋಗೋಣ ಬನ್ನಿ. ಅಭ್ಯಾಸಗಳು ಅಂತಿದೆ. ಮೊದಲನೇ ಗಮನಕ್ಕೆ ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಿದೆ. ಓಕೆನಾ, ಇಲ್ಲಿ ಕರೆಕ್ಟ್ ಆಗಿದೆ ಭರ್ತಿ ಮಾಡ್ಕೋಬೇಕಾಗತ್ತೆ ನೋಡಿ. ಮೊದಲನೇದು ರಾಜ್ಯವನ್ನಾಳುವ ಮೂಲ ಕಾನೂನೇ ಏನಂತ ಕರಿತೀವಿ ಅಂದ್ರೆ ಸಂವಿಧಾನ ಅಂತ ಕರಿತೀವಿ, ಸಂವಿಧಾನ. ಅಂತ ಎರಡನೇ ನೋಡಿ, ಸಂವಿಧಾನ ರಚನಾ ಸಭೆಯ ಮೊದಲ ಸಭೆ ಡ್ಯಾಶ್ ಅನ್ನೋದು ನಡೀತು. ಯಾವಾಗ ನಡೀತು ಅಂದ್ರೆ 9 ಡಿಸೆಂಬರ್, ಈ ಪಕ್ಕ ಬರಿತೀನಿ ನೋಡಿ, 1946. ಓಕೆ, ಅಂತ ಮೂರನೇ ನೋಡಿ, ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷತೆ ವಹಿಸಿದವರು ಯಾರು ಅಂತ ಕೇಳಿದರೆ ಯಾರು ಅಂತ ನೋಡೋವಾಗ ಇಲ್ಲಿ ಡಾಕ್ಟರ್ BR Ambedkar ಅವರು. ಓಕೆನಾ. ಆ ನಂತರ ನಾಲ್ಕನೇ ನೋಡಿ, ನಮ್ಮ ಸಂವಿಧಾನವು ಡ್ಯಾಶ್ ಸರ್ಕಾರ ಪದ್ಧತಿಗೆ ಅವಕಾಶ ಮಾಡಿಕೊಟ್ಟಿದೆ. ಯಾವ್ದಕ್ಕಂದ್ರೆ ಸಂಸದೀಯ ಅಂತಕ್ಕಂಥದ್ದು, ಸಂಸದೀಯ. ಓಕೆ, ಅದ ಅಂತ ನೋಡಿ ಐದನೇದು, ನಮ್ಮ ಸಂವಿಧಾನವು ಪ್ರಜೆಗಳಿಗೆ ಡ್ಯಾಶ್ ಪೌರತ್ವಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಯಾವ ಒಂದು ಪೌರತ್ವಕ್ಕೆ ಅಂದ್ರೆ ಏಕ ಪೌರತ್ವಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತಕ್ಕಂಥದ್ದಾಗುತ್ತೆ. ಓಕೆ, ಆರನೇ ನೋಡಿ, ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕನ್ನು ಡ್ಯಾಶ್ನೇ ವಿಧಿಯಲ್ಲಿ ಅಳವಡಿಸಲಾಗಿದೆ. ಇದೆಷ್ಟೇ ವಿಧಿ ಅಂದ್ರೆ 32ನೇ ವಿಧಿ, 32 ಅಂತ ಬರ್ರಿ ಸಾಕು. ಓಕೆನಾ. ಆನಂತರ ಏಳನೇ ಕೊನೆ ಪ್ರಶ್ನೆ ನೋಡಿ, ಕೊನೆ ಬಿಟ್ಟ ನೋಡಿ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಡ್ಯಾಶ್ ಸಂವಿಧಾನದಿಂದ ಪಡೆದುಕೊಳ್ಳಲಾಗಿದೆ. ಇದರಿಂದ ಪಡೆದುಕೊಳ್ಳಲಾಗಿದೆ ಅಂದ್ರೆ ಇದು ಐರಿಷ್ ದೇಶದಿಂದ, ಐರಿಷ್ ಅಂತಕ್ಕಂಥದ್ದು. ಓಕೆ, ಆ ಅಂತ ನೋಡಿ ಮುಂದಿನ ನೋಡ್ತೋಣ. ನೋಡಿ ಮಕ್ಕಳೇ, ಈಗ ಬಿಟ್ಟ ಸ್ಥಳ ನೋಡಿದ್ವಿ. ಅದಾದ ನಂತರ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ಎರಡನೇ ರೋಮನಕ್ಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಂತೆ. ಇದು ನೋಡ್ತೋಣ ಈಗ ಯಾವ ರೀತಿ ನೋಟ್ಸ್ ಬರೆಯೋಕಂತ ತಿಳಿಸ್ತಾ ಹೋಗ್ತೇನೆ. ಓಕೆ ಮಕ್ಕಳೇ, ಇಲ್ಲಿ ನೋಡಿ, ಇಲ್ಲಿ ರಾಜ್ಯಶಾಸ್ತ್ರ ಇಲ್ಲೂ ಅಧ್ಯಾಯ 5 ಅಂತಕ್ಕಂಥ ಬರೀ, ಚಿಕ್ಕನ ಅಕ್ಷರಲ್ಲಿ ಬರೀರಿ, ನಿಮಗೆ ಗೊತ್ತಾಗುತ್ತೆ ಇದು ರಾಜ್ಯಶಾಸ್ತ್ರದಲ್ಲಿ ಅಧ್ಯಯನ ಅಂತ ಗೊತ್ತಾಗುತ್ತೆ ನಿಮಗೆ. ಓಕೆನಾ. ಇದು ನಮ್ಮ ಸಂವಿಧಾನ ಅಂತಕ್ಕಂಥದ್ದು ಪಾಠ ಶೀರ್ಷಿಕೆ ಹೆಸರು, ಆದ ಕಾರಣ ಇಲ್ಲಿ ದಪ್ಪನ ಅಕ್ಷರಲ್ಲಿ ಬರ್ರಿ, ಅದ ಕೆಳಗೆ ಅಂಡರ್ಲೈನ್ ಮಾಡಿ. ಈ ಒಂದು ಪಾಠವನ್ನು ಇವತ್ತು ಬರಿತಾ ಇರ್ತೀರ ಆ ದಿನವನ್ನು ಇಲ್ಲಿ ಡೇಟ್ ಅನ್ನು ಮೆನ್ಷನ್ ಮಾಡಿ, ಡೇಟ್ ಬರಿತಾ ಹೋಗಿ. ಅದಾದ ನಂತರ ಮೊದಲನೇ ರೋಮನ್ ಅಂಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರ್ರಿ. ಅದು ಬರೆದ ನಂತರ ಏನ್ ಮಾಡ್ತೀರಾ ಅಂದ್ರೆ ಎರಡನೇ ರೋಮನ್ ಅಂಕೆ ಹಾಕಿ ಈ ರೀತಿ ಬರಿತಾ ಹೋಗಿ ಮಕ್ಕಳೇ. ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೀರಿ ಅಂತ ಬರಿತಾ ಹೋಗಿ. ಇಲ್ಲಿ ನೋಡಿ ಎಂಟನೇ ಪ್ರಶ್ನೆ ನೋಡ್ತಾ ಹೋಗೋಣ ಈಗ.
ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರು ಅಂತ ಕೇಳಿದರೆ ಯಾರು ಅಂತ ನೋಡಿದ್ರೆ ಉತ್ತರ ನೋಡಿ, ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಚಿತ್ರ ಕಾಣ್ತಾ ಇದೆಯಾ? ಅವರೇನೆ. ಅಂತ ನೋಡಿ 9ನೇ ಪ್ರಶ್ನೆ, ಸಂವಿಧಾನ ಜಾರಿಗೆ ಬಂದಿದ್ದು ಯಾವಾಗ? ಯಾವಾಗ ಜಾರಿಗೆ ಬಂತು ಅಂತ ನೋಡಿದಾಗ ಉತ್ತರ 1950 ಜನವರಿ 26ರಂದು ಸಂವಿಧಾನ ಜಾರಿಗೆ ಬಂದಿತ್ತು. ಇದನ್ನ ನಾವು ಗಣರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ತೀವಿ ಮಕ್ಕಳೇ. ಓಕೆನಾ? 10ನೇ ನೋಡಿ, ಭಾರತ ಸಂವಿಧಾನದ ಪ್ರಸ್ತಾವನೆಯ ಸಾರಾಂಶವನ್ನು ತಿಳಿಸಿ ಅಂತಿದೆ. ಓಕೆನಾ? ಉತ್ತರ ಭಾರತ ಸಂವಿಧಾನದ ಪ್ರಸ್ತಾವನೆಯ ಸಾರಾಂಶ ಅಂತಕ್ಕಂಥದ್ದು ಬರ್ದು ಇಲ್ಲಿ ಪಾಯಿಂಟ್ ವೈಸ್ ನಿಮ್ಗೆ ಹೇಳ್ತಾ ಹೋಗ್ತೇನೆ. ಪಾಯಿಂಟ್ ವೈಸ್ ಇರೋದ್ರಿಂದ ನಿಮಗೆ ನೆನಪಿಡ್ಲಿಕ್ಕೆ ಸಾಧ್ಯ. ಓಕೆನಾ? ನೋಡಿ, ವಿಶ್ವದ ಇತರೆ ರಾಷ್ಟ್ರಗಳ ಸಂವಿಧಾನದಂತೆ ಭಾರತ ಸಂವಿಧಾನವು ತನ್ನದೇ ಆದ ಪ್ರಸ್ತಾವನೆಯನ್ನು ಹೊಂದಿದೆ ಅಂತಕ್ಕಂಥದ್ದು. ಈ ಪ್ರಸ್ತಾವನೆ ನಮ್ಮ ಸಂವಿಧಾನದ ಮೂಲ ತತ್ವಗಳು ಹಾಗೂ ಪ್ರಜೆಗಳ ಧ್ಯೇಯೋದ್ದೇಶಗಳನ್ನು ಪ್ರತಿಬಿಂಬಿಸುತ್ತದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಆ ನಂತರ ಪ್ರಸ್ತಾವನೆಯು ನಮ್ಮ ಸಂವಿಧಾನಕ್ಕೆ ಪೀಠಿಕೆ ಇದ್ದಂತೆ ಅಂತಕ್ಕಂಥದ್ದು. ನೆಹರೂರವರು 13 ಡಿಸೆಂಬರ್ 1946ರಂದು ಸಂವಿಧಾನ ರಚನಾ ಸಭೆಯಲ್ಲಿ ಮಂಡಿಸಿದ ಧ್ಯೇಯಗಳ ನಿರ್ಣಯವು ನಮ್ಮ ಸಂವಿಧಾನದ ಪ್ರಸ್ತಾವನೆಗೆ ಆಧಾರವಾಗಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೇವೆ. ಓಕೆ, ಮುಂದೆ ನೋಡ್ತಾ ಹೋಗೋಣ. 11 ನೋಡಿ, ಜಾತ್ಯತೀತತೆ ಎಂದರೇನು ಅಂತ ಕೇಳಿದರೆ ಓಕೆನಾ? ಉತ್ತರ ಎಲ್ಲಾ ಧರ್ಮಗಳನ್ನು ಸಮಾನತೆಯಿಂದ ಕಾಣುವುದೇ, ಎಲ್ಲಾ ಧರ್ಮಗಳನ್ನು ಸಮಾನತೆಯಿಂದ ಕಾಣುವುದೇ ಜಾತ್ಯತೀತತೆ ಎನ್ನುವರು ಅಂತಕ್ಕಂಥದ್ದು. ಓಕೆನಾ ಪುಟ್ಟ? 12ನೇ ನೋಡಿ, ನಮ್ಮ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ಇಲ್ಲಿ ನೋಡಿ ಉತ್ತರ, ನಮ್ಮ ಸಂವಿಧಾನದ ಪ್ರಮುಖ ಲಕ್ಷಣಗಳು ಅಂತಕ್ಕಂಥ ಬರೆದು ಇಲ್ಲಿ ಒಂದೊಂದಾಗಿ ತಿಳಿಸಿದ ಹೋಗಬೇಕಾಗುತ್ತೆ. ಒಂದು ಮೊದಲನೇದು ನೋಡಿ, ಲಿಖಿತ ಮತ್ತು ಬೃಹತ್ ಸಂವಿಧಾನ, ಇದು ಬರೀತಕ್ಕಂಥದ್ದು ಮತ್ತು ದೊಡ್ಡ ಸಂವಿಧಾನ ಇದು. ಎರಡನೇ ನೋಡಿ, ಸಂಸದೀಯ ಸರ್ಕಾರ ಪದ್ಧತಿ ಹೊಂದಿರತಕ್ಕಂಥದ್ದು ನಮ್ದು. ಮೂರನೇದು ಗಣತಂತ್ರ ವ್ಯವಸ್ಥೆ ಹೊಂದಿರತಕ್ಕಂಥದ್ದು. ನಾಲ್ಕನೇದು ಒಕ್ಕೂಟ ವ್ಯವಸ್ಥೆ ಹೊಂದಿರತಕ್ಕಂಥದ್ದು. ಐದನೇ ನೋಡಿದ್ರೆ ಮೂಲಭೂತ ಕರ್ತವ್ಯಗಳು ಹೊಂದಿರತಕ್ಕಂಥದ್ದು. ಆರನೇದು ರಾಜ್ಯ ನೀತಿ ನಿರ್ದೇಶನ ತತ್ವಗಳನ್ನು ನಮ್ಮ ಸಂವಿಧಾನ ಲಕ್ಷಣ ಹೊಂದಿದೆ ಅಂತಕ್ಕಂಥದ್ದು ತಿಳಿಸ್ತಾ ಇಲ್ಲಿ ತಿಳಿಬಹುದು. ಮುಂದೆ ನೋಡ್ತಾ ಹೋಗೋಣ. ಏಳನೇ ನೋಡಿ, ಸ್ವಾತಂತ್ರ್ಯ ಮತ್ತು ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ ಹೊಂದಿರತಕ್ಕಂಥದ್ದು. ಎಂಟನೇದು ಏಕಪೌರತ್ವ. ಒಂಬತ್ತನೇದು ವಯಸ್ಕ ಮತದಾನ ಪದ್ಧತಿ ಹೊಂದಿರತಕ್ಕಂಥದ್ದು. ಎರಡನೇದು ದ್ವಿಸದನ ಶಾಸಕಾಂಗ ಹೊಂದಿರತಕ್ಕಂಥದ್ದು. 12ನೇದು ಪಕ್ಷ ಪದ್ಧತಿ ಹೊಂದಿರತಕ್ಕಂಥದ್ದು. 12ನೇದು ಮೂಲಭೂತ ಹಕ್ಕುಗಳನ್ನು ಹೊಂದಿರತಕ್ಕಂಥದ್ದು ನೋಡ್ತೇವೆ. ಓಕೆನಾ? ಅದಾದ ನಂತರ ಇಲ್ಲಿ ನೋಡಿ 13ನೇ ನೋಡಿ ಪ್ರಶ್ನೆ, ಸಂವಿಧಾನದಲ್ಲಿ ಅಳವಡಿಸಿರುವ ಮೂಲಭೂತ ಹಕ್ಕುಗಳಾವುವು ಅಂತ ಕೇಳಿದರೆ ಉತ್ತರ ಅದೇ ರೀತಿಯಾಗಿ ಬರೀಬೇಕಾಗುತ್ತೆ. ಸಂವಿಧಾನದಲ್ಲಿ ಅಳವಡಿಸಿರುವ ಮೂಲಭೂತ ಹಕ್ಕುಗಳೆಂದರೆ ಅಂತ ಬರೆದು ಒಂದೊಂದಾಗಿ ಪಾಯಿಂಟ್ ತಿಳಿಸ್ತಾ ಹೋಗ್ತೇನೆ ನೋಡಿ. ಮೊದಲನೇದು ಸಮಾನತೆಯ ಹಕ್ಕು, ಎರಡನೇದು ಸ್ವಾತಂತ್ರ್ಯದ ಹಕ್ಕು, ಮೂರನೇದು ಶೋಷಣೆಯ ಹಕ್ಕು, ನಾಲ್ಕನೇದು ಧಾರ್ಮಿಕ ಹಕ್ಕು, ಐದನೇದು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಆರನೇದು ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು ಅಂತಕ್ಕಂಥದ್ದು ನೋಡ್ತೇವೆ. ಓಕೆನಾ? ಅದಾದ ನಂತರ ಇಲ್ಲಿ 14ನೇ ನೋಡಿದರೆ ಮೂಲಭೂತ ಕರ್ತವ್ಯಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಉತ್ತರ ನೋಡ್ತಾ ಹೋಗೋಣ ಯಾವ್ಯಾವ ಅಂತೇಳಿ. ನೀವು ಮೊದಲೇ ಈ ರೀತಿಯಾಗಿ ಬರೀಬೋದು, ಮೂಲಭೂತ ಕರ್ತವ್ಯಗಳೆಂದರೆ ಅಂತಲೂ ಬರೆದು ಈ ಪಾಯಿಂಟ್ಸ್ ಬರಿತಾ ಹೋಗಿ, ನೀವು ಚೆನ್ನಾಗಿರುತ್ತೆ. ಓಕೆ, ಮೊದಲನೇ ನೋಡಿ, ನಮ್ಮ ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಧ್ವಜ ಎರಡು ಸತಿ ಬರ್ತೀನಿ ಇಲ್ಲಿ ನೋಡಿ, ಒಂದ್ಸತಿ ಬರ್ರಿ ಇದು.
ರಾಷ್ಟ್ರಧ್ವಜ, ರಾಷ್ಟ್ರಗೀತೆಗಳನ್ನು ಗೌರವಿಸುವುದು ಅಂತಕ್ಕಂಥದ್ದು. ಎರಡನೇ ನೋಡಿ, ಸ್ವಾತಂತ್ರ್ಯ ಚಳವಳಿಯ ಸ್ಫೂರ್ತಿದಾಯಕ ಆದರ್ಶ ತತ್ವಗಳನ್ನು ಪಾಲಿಸುವುದು ಅಂತಕ್ಕಂಥದ್ದು. ಮೂರನೇದು, ಭಾರತದ ಸಾರ್ವಭೌಮತೆ, ಏಕತೆ, ಸಮಗ್ರತೆಯನ್ನು ಕಾಪಾಡುವುದು ಮತ್ತು ರಕ್ಷಿಸುವುದು ಅಂತ ನೋಡ್ತೇವೆ. ನಾಲ್ಕನೇದು, ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶದ ಸೇವೆ ಮಾಡಬೇಕು ಅಂತಕ್ಕಂಥದ್ದು. ಐದನೇದು, ನಮ್ಮ ಸಂಘಟಿತ ಸಾಂಸ್ಕೃತಿಕ ಪರಂಪರೆಯನ್ನು ಗೌರವಿಸಿ ರಕ್ಷಿಸಬೇಕು ಅಂತಕ್ಕಂಥದ್ದು. ಆರನೇದು, ವೈಜ್ಞಾನಿಕ ಹಾಗೂ ಮಾನವೀಯತೆಯ ಗುಣಗಳ ವಿಚಾರಣಾ ಹಾಗೂ ಸುಧಾರಣಾ ಭಾವನೆಯನ್ನು ಬೆಳೆಸಬೇಕು ಅಂತಕ್ಕಂಥದ್ದು. ಏಳನೇದು, ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸಬೇಕು ಮತ್ತು ಹಿಂಸಾ ಮಾರ್ಗವನ್ನು ತ್ಯಜಿಸಬೇಕು. ಎಂಟನೇ ನೋಡಿ, ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕು ಅಂತಕ್ಕಂಥದ್ದು. ಒಂಬತ್ತನೇದು, 6ರಿಂದ 14 ವರ್ಷದವರೆಗೆ ಮಗುವಿನ ಶಿಕ್ಷಣಕ್ಕೆ ಅವಕಾಶ ಕಲ್ಪಿಸಿಕೊಡಬೇಕು ಅಂತಕ್ಕಂಥದ್ದು ನೋಡ್ತೇವೆ. ಓಕೆ, ಇದು ಮೂಲಭೂತ ಕರ್ತವ್ಯಗಳ ಪಾಯಿಂಟ್. ಮುಂದೆ ನೋಡ್ತೋಣ. ಇಲ್ಲಿ 15 ನೋಡಿ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳಾವುವು ಅಂತ ಕೇಳಿದರೆ ಉತ್ತರ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅಂತಕ್ಕಂಥದ್ದು ಬರ್ದು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿ ನೋಡಿ. ಎಲ್ಲ ಪೌರರಿಗೂ ತಮ್ಮ ಜೀವನೋಪಾಯಕ್ಕೆ ಬೇಕಾದ ಸೌಲಭ್ಯಗಳನ್ನು ಒದಗಿಸುವುದು ಅಂತಕ್ಕಂಥದ್ದು. ಎರಡನೇ ನೋಡಿ, ಸಮುದಾಯದಲ್ಲಿನ ಸಂಪತ್ತು ಮತ್ತು ಉತ್ಪಾದನಾ ಸಾಧನಗಳು ಕೆಲವೇ ಜನರ ಸ್ವತ್ತಾಗದಂತೆ ತಡೆಗಟ್ಟುವುದು ಅಂತಕ್ಕಂಥದ್ದು. ಮೂರನೇದು, ಸ್ತ್ರೀ ಮತ್ತು ಪುರುಷರೆಲ್ಲರಿಗೂ ಸಮಾನ ಕೆಲಸ, ಸಮಾನ ವೇತನ ನೀಡುವುದು ಅಂತಕ್ಕಂಥದ್ದು. ಸಮಾನ ಕೆಲಸ, ಇಲ್ಲಿ ಅಲ್ಪ ವಿರಾಮ ಕಮ ಹಾಕಿ, ಓಕೆ, ನೀಡುವುದು, ಕಾರ್ಮಿಕರ ಯೋಗಕ್ಷೇಮವನ್ನು ರಕ್ಷಿಸುವುದು ಅಂತಕ್ಕಂಥದ್ದು. ನಾಲ್ಕನೇ ಪಾಯಿಂಟ್, ವೃದ್ಧರು, ರೋಗಿಗಳು, ದುರ್ಬಲ ವರ್ಗದವರು ಮತ್ತು ಅಸಮರ್ಥರಿಗೆ ಸಹಾಯಧನವನ್ನು ಒದಗಿಸುವುದು ಅಂತಕ್ಕಂಥದ್ದು. ಐದನೇ ಪಾಯಿಂಟ್, ದೇಶದಾದ್ಯಂತ ಏಕರೂಪದ ನಾಗರಿಕ ಕಾನೂನನ್ನು ಜಾರಿಗೆ ತರುವುದು ಅಂತಕ್ಕಂಥದ್ದು. ಆರನೇ ಪಾಯಿಂಟ್, 6 ವರ್ಷದವರೆಗಿನ ಎಲ್ಲಾ ಮಕ್ಕಳಿಗೆ ಬಾಲ್ಯ ಪೋಷಣೆ ಮತ್ತು ಶಾಲಾ ಪೂರ್ವ ಶಿಕ್ಷಣವನ್ನು ಕೊಡಲು ರಾಜ್ಯ ಪ್ರಯತ್ನಿಸಬೇಕು ಅಂತಕ್ಕಂಥದ್ದು. ಏಳನೇದು, ಐತಿಹಾಸಿಕ ಸ್ಮಾರಕಗಳು ಮತ್ತು ಸ್ಥಳಗಳನ್ನು ರಕ್ಷಿಸುವುದು ಅಂತಕ್ಕಂಥದ್ದು. ಎಂಟನೇ ನೋಡಿ, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಪ್ರತ್ಯೇಕಿಸುವುದು ಅಂತಕ್ಕಂಥದ್ದು. ಒಂಬತ್ತನೇದು, ಗ್ರಾಮ ಪಂಚಾಯಿತಿಯನ್ನು ಸ್ಥಾಪಿಸುವುದು ಅಂತಕ್ಕಂಥದ್ದು. 10ನೇ ಪಾಯಿಂಟ್, ಗ್ರಾಮೀಣ ಹಾಗೂ ಗುಡಿ ಕೈಗಾರಿಕೆಗಳನ್ನು ಪ್ರೋತ್ಸಾಹಿಸುವುದು ಅಂತಕ್ಕಂಥದ್ದು. 11ನೇ ಪಾಯಿಂಟ್ ನೋಡಿ, ಕೃಷಿ ಹಾಗೂ ಪಶುಸಂಗೋಪನೆಯನ್ನು ವೈಜ್ಞಾನಿಕವಾಗಿ ಅಭಿವೃದ್ಧಿಪಡಿಸುವುದು ಅಂತಕ್ಕಂಥದ್ದು. 12ನೇ ಪಾಯಿಂಟ್ ನೋಡಿ, ಪಾನ ನಿಷೇಧವನ್ನು ಜಾರಿಗೆ ತರುವುದು ಅಂತಕ್ಕಂಥದ್ದು. ಪಾನ ನಿಷೇಧ ಅಂತ ಹೇಳಿ ಪಾನ, ಓಕೆ. 13ನೇ ನೋಡಿ, ವೈಜ್ಞಾನಿಕ ಕೃಷಿಯನ್ನು ಪ್ರೋತ್ಸಾಹಿಸುವುದು ಅಂತಕ್ಕಂಥದ್ದು ನೋಡ್ತಾ ಹೋಗ್ತೇವೆ. ಓಕೆ, ಹಾಗಾದ್ರೆ ಈ ಎಲ್ಲ ಪ್ರಶ್ನೆಗಳ ಅಭ್ಯಾಸಗಳ ಪ್ರಶ್ನೋತ್ತರಗಳು ನೋಡಿದ್ವಿ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೂ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬ ಸ್ಥಿತಿ ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಷಯದೊಳಗೆ, ಈ ಒಂದು ಪಾಠದೊಳಗೆ ಯಾವ ಒಂದು ವಿಷಯಕ್ಕೆ ಪಾಠಕ್ಕೆ ಸಂಬಂಧಪಟ್ಟ ಅಭ್ಯಾಸಗಳು ಬೇಕಂತ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಒಂದು ಅಭ್ಯಾಸ ಬಗ್ಗೆ ನಾನು ಪ್ರಶ್ನೋತ್ತರ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.